ಅದಕ್ಕೆ ಮಾಹಿತಿ ಇದ್ರೆ ಹೇಳ.
ಈಗ ಸೃಜನ್ ಸರ್ ಕೃಷಿ ಈ ಸಾವಯವ ಭತ್ತದ ಬಗ್ಗೆನೇ ಹೇಳಿದ್ರು, ಆಮೇಲೆ ಇವರು ಎರೆಹುಳ ಗೊಬ್ಬರ ಬಗ್ಗೆನೇ ಹೇಳಿದ್ರು.
ಹ್ಞೂ.
ಈಗ ನಾನು ನಿಮ್ಗೆ ವಾಟ್ಸಪ್ ಗ್ರೂಪಲ್ಲಿ ಒಂದು ಎರೆಹುಳ ತೊಟ್ಟಿ ಹಾಕಿದೆ. ನಾನು ಅದನ್ನ ಒಂದು ವರ್ಷದಿಂದ ತನ್ ತೊಗೊಂಬಂದಿದ್ದೆ. ನನ್ನ ಅನುಭವ ಹೇಳ್ಬಿಡ್ತೀನಿ. ಸಾವಯವ ಭತ್ತ ಮಾಡೋರು ಅತಿ ಕಡಿಮೆ ಖರ್ಚಲ್ಲಿ ನಮ್ಮ ಮಣ್ಣನ್ನು ಯಾವ ಥರ ಸುಧಾರಣೆ ಮಾಡ್ಬೋದು ಅಂತ ಒಂದು ಅನಿಸಿಕೆ ಹೇಳಕ್ಕೆ ಇಷ್ಟಪಡ್ತೀನಿ. ಈ ಭತ್ತ ನೀವು ಕಟಾವು ಮಾಡಿದ್ಮೇಲೆ ಕೌಲಿ ಇರುತ್ತಲ್ಲ, ಅದನ್ನ ಬೇಕಂದ್ರೆ ಈ ಕೌಲಿ ಕಟ್ ಮಾಡೋ ಮಷಿನ್ ಹೊಡಿಸ್ಬಿಡ್ರಿ. ದನ ಕರುಗಳಿದ್ದರೆ ಪಿಳಿಪಿಸ್ರು ಹಾಕೋರಿ, ಇಲ್ಲಪ್ಪ ನಮ್ಮ ದನ ಕರುಗಳಿಲ್ಲ ಅಂದ್ರೆ ಕೌಲಿ ಹೊಡಿಸ್ಕೊಂಬಿಡ್ರಿ. ಅಲ್ಲಿಗೆ ಏನಾಯ್ತಂದ್ರೆ ಪೂರ್ತಿ ನಿಮ್ಮ ಹೊಲ ಎಲ್ಲ ಏನಾಗುತ್ತೆ ಅಂದ್ರೆ ಈಗ ಹಂಗೆ ಬರ್ಕ್ ಹಾಕಿರಲ್ಲ ಹಂಗಾಗ್ಬಿಡುತ್ತೆ. ಭೂಮಿ ತೇವಾಂಶ ಹಿಡ್ಕೊಂತೈತಿ, ಕಳೆ ಬರಲ್ಲ. ಆಮೇಲೆ ಎರಡು ತಿಂಗಳು ಬಿಸಿಲಿಗೆ ಹಂಗೆ ಇರೋದ್ರಿಂದ ಅದು ಗೊಬ್ಬರ ಆಗುತ್ತೆ. ನೆಕ್ಸ್ಟ್ ಯಾವಾಗ ನಮಗೆ ಒಂದು ಎರಡು ಮಳೆ ಹದ ಮಳೆ ಬೀಳ್ತಾವಲ್ಲ ಚಲೋ ಮಳೆ, ಅದಕ್ಕೆ ನೀವು ರೋಟಾವೇಟ್ರ್ ಹಾಕಿ ಇವು ಇದು ಉಗ್ಬಿಡ್ರಿ, ದಯಂಚ ಅಂತಂದು ಬರ್ತೈತಿ ದೂನಿ.
ಹ್ಞೂ.
ಅಷ್ಟು ಉಗ್ಗಿದ ಮೇಲೆ ಅದು ಯಾವಾಗ ಹೂ ಆಡಕ್ಕೆ ಸ್ಟಾರ್ಟ್ ಆಗುತ್ತೆ, ನಲವತ್ತೈದು ದಿನಕ್ಕೆ ಹೂವು ಬರ್ತೈತೆ. ಅವಾಗ ಏನು ಮಾಡ್ರಿ, ನೀವು ಒಣ ನೆಲದಾಗನ ರೋಟಾವೇಟ್ರ್ ಹೊಡ್ಬೋದು, ಇಲ್ಲ ನೀ ಅಷ್ಟೊತ್ತು ನೀರು ಬಂದಿತ್ತಪ್ಪ ನೀರು ಇಟ್ಟಾದ್ರೂ ಪಡ್ಲರ್ ಮಾಡ್ಕೊಬೋದು. ಪಡ್ಲರ್ ಮಾಡ್ಕೊಳೋದು ಭಾಳ ಇದು ಮಾಡ್ಕೊಂಬೇಡ್ರಿ, ಭಾಳ ಆಳವಾಗಿ ಮಾಡ್ಕೊಳಕ್ ಹೋಗ್ಬೇಡ್ರಿ.
ಭಾಳ ಆಳವಾಗಿ.
ಇನ್ನೇನು ಯಾವಾಗ ನೀವು ಹಚ್ಚಾಕ ನಾಟಿ ಮಾಡೋಕೆ ಒಂದು ವಾರ ಐತಿ ಅಂದಾಗ ಒಂದು ನೂರು ಕೆ ಜಿ ತಿಪ್ಪಿ ಗೊಬ್ಬರ ಅಂತ ಎಲ್ಲಾದ್ರೂ ಸಿಗುತ್ತೆ ನಿಮ್ಗೆ. ಅದಕ್ಕೆ ನೀವು ಸ್ವಲ್ಪ ಜೀವಾಮೃತ ಒಂದು ಹತ್ತು ಲೀಟ್ರ್ ಜೀವಾಮೃತ ಹಾಕಿ ಅದಕ್ಕೆ ತಿಪ್ಪಿ ಗೊಬ್ಬರಕ್ಕೆ ಒಂದು ವಾರ ಎಲ್ಲ ಗಿಡದ ನೆಳಗೆ ಇಟ್ಬಿಡ್ರಿ. ಅದನ್ನ ನೀವು ಉಕ್ಕೊಂಬಿಡ್ರಿ ಹೊಲಕ್ಕೆ. ಅದಾದ ತಕ್ಷಣ ನೀವೇನು ಮಾಡ್ರಿ, ಒಂದು ಎರೆಹುಳ ಒಂದು ತೊಟ್ಟಿ ತೊಗೊಂಬರ್ರಿ. ನಿಮ್ಗತ್ತು ಗಿಡದ ನೆರಳಿಗೂ ಮಾಡ್ಬೋದು ಎರೆಹುಳ ಗೊಬ್ಬರ. ಅದಕ್ಕೆ ಎರಡು ಸಾವಿರ ರೂಪಾಯಿ ಕೊಟ್ಟು ಪ್ಲಾಸ್ಟಿಕ್ ಇದು ಬರ್ತೈತಿ, ಅದು ತರ್ಬೇಕಂತಿಲ್ಲ. ನೀವು ಇವು ಇವು ಗಾ ಇದು ಬರ್ತದೆ ಗಾರಿ, ಅದು ನಿಮ್ಮಷ್ಟು ದೇವ್ರು ಕೊಟ್ಟಿದ್ದಾನೆ ಎಲ್ಲ ಅನುಕೂಲತೆ ಮಾಡ್ಕೊಳ್ರಿ. ಇಲ್ಲಪ್ಪ ಅಂದರೆ ಗಿಡದ ನೆರಳಲ್ಲೂ ಮಾಡ್ಬೋದು. ಈ ಎರೆಹುಳ ಗೊಬ್ಬರ ಯಾಕೆ ರೆಡಿ ಮಾಡಿ ಇಟ್ಕೊ ಅಂತಂದ್ರೆ, ನೀವು ಹೆಂಗೆ ಇವತ್ತು ಮೂರು ಗೊಬ್ಬರ ಹಾಕ್ತಿರಲ್ಲ ಮೇಲೆ ನಾಟಿ ಮಾಡಿದ್ಮೇಲೆ ಹದಿನೈದು ದಿನಕ್ಕೆ ಮೂವತ್ತು ನಲವತ್ತೈದು ದಿನಕ್ಕೆ ಒಂದು ತಿಂಗಳಲ್ಲಿ ಮೂರು ಗೊಬ್ಬರ ಭೂಮಿಸ್ಬಿಡ್ತವಲ್ಲ, ಹಂಗೆ ನಿಮ್ಮ ಶಕ್ತಿ ಮೀರಷ್ಟು ಹಾಕ್ರಿ. ಒಂದೊಂದು ಫಸ್ಟ್ ಫಸ್ಟ್ ಗೊಬ್ಬರ ಒಂದು ಐನೂರು ಕೆ ಜಿ ಹಾಕ್ರಿ, ಆಮೇಲೆ ಒಂದು ಎರಡುನೂರ ಐವತ್ತು ಒಂದು ಎರಡುನೂರ ಐವತ್ತು ಇಷ್ಟು ಮಾಡಿದ್ರೆ ಅಂತ ತಿಕ್ಕೋರಿ. ಆಮೇಲೆ ಕಸ ಏನೈತಲ್ಲ, ನೀವು ನಿಮ್ಮ ಹತ್ರ ಶಕ್ತಿ ತಪ್ಪಂದ್ರೆ ಕೋನ ಹಿಡಿದು ಮಾಡಿಸ್ರಿ, ಇಲ್ಲಪ್ಪ ಅಂದ್ರೆ ಜನರ ಕೈ ಕೈಲಿ ನಿಂಗೆ ಮಾಡಿಸ್ಬಿಡ್ರಿ. ನೆಕ್ಸ್ಟ್ ಈ ಈ ಉಳಿದ ನಿರ್ವಹಣೆ ಬಂದಾಗ ದಶಪರ್ಣಿ ಕಷಾಯ ಅಂತ ಇದೆ. ಇಲ್ಲಿ ನಮ್ಮ ಸುತ್ತಮುತ್ತಲು ಈ ಲಂಟನ ಅಂತ ಬರುತ್ತೆ, ಕಾನೆ ಗಿಡ, ಆಮೇಲೆ ಬೇವಿನ ತಪ್ಪಲು, ಸೀತಾಫಲ, ಕಣಗುಲು ಒಂದಿದು, ಪಪ್ಪಾಯ,
ಹಾಂ.
ಮತ್ತು ಭಾಳ ನಮೂನೆ ಇದಾವೆ. ಅದು ಮಾಡ್ಕೊಂಡು ನಲ್ವತ್ತು ದಿನ ನೀವು ಬಳಸ್ಬೇಕಪ್ಪ, ನಲ್ವತ್ತು ದಿನ ಮೊದ್ಲು ರೆಡಿ ಇರ್ಬೇಕು ಅದು.
ಗೊತ್ತಿರ್ಬೇಕು.
ಅದಕ್ಕೆ ಅದಕ್ಕೇನಪ್ಪ ತಂಬಾಕಿನ ಪುಡಿ, ಮತ್ತು ಒಂದು ಅರ್ಧ ಕೆ ಜಿ ಇದು ಅರಿಶಿನದ ಪುಡಿ, ಒಂದು ಅರ್ಧ ಕೆ ಜಿ ಅಲ್ಲ, ಒಂದು ಅರ್ಧ ಕೆ ಜಿ ಹಸಿಮೆಣ್ಸಿನ್ಕಾಯಿ, ಇವೆಲ್ಲ ಮಾಡ್ಕೊಂಡು ಹಾಕ್ಬಿಡ್ರಿ. ಒಟ್ಟ ಸಸಿ ಹಚ್ಚೋಷ್ಟೊತ್ತಿಗೆ ಇದು ಇದು ಯಾವಾಗಪ್ಪ ಅಂದ್ರೆ ನಿಮಗೆ ಸ್ಪ್ರೇ ಮಾಡೋಷ್ಟೊತ್ತಿಗೆ ನಲ್ವತ್ತು ದಿನ ಆಗಿರ್ಬೇಕು ಇದು.
ಹ್ಞೂ ಹ್ಞೂ.
ಇದಾಯ್ತು ಅಂತ ಕೋರಿ, ನಿಮಗೆ ನಾಟಿ ಮಾಡಿ ಒಂದು ಇಪ್ಪತ್ತು ದಿನ ತನಕ ಏನು ಚಿಂತೆ ಇರಲ್ರಿ. ಇಪ್ಪತ್ತು ದಿನದಿಂದ ಶುರು ಮಾಡ್ಕೋರಿ ಒಂದೊಂದು ಸತಿ.
ಇದನ್ನ ಎಷ್ಟು ಹಾಕ್ಬೇಕು ಸರ್ ಕ್ವಾಂಟಿಟಿ?
ಇದು ಒಂದು ಟ್ಯಾಂಕಿಗೆ ಒಂದು ನೂರ ಒಂದು ಎಮ್ ಒಂದು ಲೀಟ್ರ್ ಸಾಕ್ರಿ.
ಒಂದು ಟ್ಯಾಂಕಿ ಒಂದು ಲೀಟ್ರ್, ಹದಿನಾರು ಲೀಟ್ರ್ ಹದಿನಾರು ಲೀಟ್ರ್ ಇರುತ್ತೆ ಟ್ಯಾಂಕ್.
ಇಪ್ಪತ್ತು ಲೀಟ್ರ್ ಇಪ್ಪತ್ತು ಲೀಟ್ರ್ ನೀರಿಗೆ, ಅದೇ ನಾನು ಹೇಳ್ತೀನಿ ಸರ, ಇಪ್ಪತ್ತು ಲೀಟ್ರ್ ನೀರಿಗೆ ಒಂದು ಲೀಟ್ರ್ ಸಾಕು ಸರ್.
ಹ್ಞೂ ಹಾಂ
ಎರಡು ಲೀಟ್ರ್ ಹಾಕ್ಕೊಂಡು ಮೂರು ಲೀಟ್ರ್ ಹಾಕ್ಕೊಂಡ್ರೆ ಏನಾಗಲ್ಲ ರೀ ಅದು.
ಓಕೆ.
ಅವೇನು ಜಾಸ್ತಿ ಹೆಚ್ಚು ಕಡಿಮೆ ಹಾಕೊಂಡ್ರು.
ಹಾಂ, ನೀವು
ಹ್ಞೂ
ನಡೀತಾ ನಾನು.
ನಾನು ಎರಡು ಲೀಟ್ರ್ ಹಾಕಿ ಹೊಡಿದೀನಿ, ಏನಾಗಿಲ್ಲ ರೀ.
ಹ್ಞೂ ಹ್ಞೂ
ಈಗ ಅಲ್ಲಿಗೆ ಆಯ್ತಲ್ಲ, ನೆಕ್ಸ್ಟ್ ಏನಾಯ್ತಪ್ಪ ಅಂದರೆ ನಮಗೆ ಒಡೆ ಒಡೆ ಬರುತ್ತಲ್ಲ,
ಏನು ವರ್ಷದ ಏನು
ಹ್ಞೂ
ಒಡೆ ಬರೋ ಟೈಮಲ್ಲಿ ಇವು ಅಲ್ಲಲ್ಲಿ ಅಲ್ಲಲ್ಲಿ ನಿಮ್ಗೆ ವಾಟ್ಸಪ್ಪಲ್ಲಿ ಫೋಟೋ ಹಾಕಿ ನೋಡ್ರಿ. ಈ ನಮ್ಮದು ಸ್ಟೆಮ್ ಬೋರರ್ ಅಂತ ಬರುತ್ತೆ, ಕಾಂಡ ಕೊರಕ ಅಂತೇಳಿ.
ಬಂಟಾಗ.
ಅದೇನು ಮಾಡುತ್ತಂತಂದ್ರೆ ಎಲೆ ಅಂಚಿನಲ್ಲಿ ತತ್ತಿಡ್ತೈತೆ ರೀ.
ಹ್ಞೂ
ಒಂದೇ ಕಡೆ ಒಂದು ಎರಡು ನೂರಿಂದ ಮುನ್ನೂರು ತತ್ತಿಡ್ತೈತಿ. ಅದನ್ನ ನಾವು ಹೆಂಗೆ ಇದು ಮಾಡ್ಬೋದು ಅಂದ್ರೆ ಎರಡು ಇಷ್ಟು ಇಷ್ಟೇ ಇಷ್ಟು ಇಷ್ಟು ಮಾಡಿಬಿಟ್ರೆ ಮುಗಿದೋಯ್ತು. ಅದು ಎಲೆನೇ ತತ್ತಿ ಸಹಿತ ಬಂದ್ಬಿಡುತ್ತೆ.
ಹ್ಞೂ.
ನಾನು ನಿಮ್ಗೆ ಫೋಟೋ ಹಾಕಿದೆ ನೋಡ್ರಿ. ಅದು ನೀವು ಬೇಸ್ ಕೈಲಿ ಇದು ಮಾಡಿ ಒಂದು ಗುಂಡಾಗನ ಹಾಕ್ರಿ, ಎಲೆನ ಸ್ವಲ್ಪ ಹಾಕಿ ಮಣ್ಣು ಮುಚ್ಚಿಬಿಡ್ರಿ, ಆಯ್ತು ರೀ. ನಾವು ಯಾವಾಗ ಸಾವಯವ ಮಾಡ್ಕೊಂಡು ಹೋಗ್ತವಲ್ರಿ ಆವಾಗ ದಾಮಿ ಕಾಟ ಭಾಳ ಕಡಿಮೆ ಆಗುತ್ತೆ. ಅದಕ್ಕಂತ ಕೇಳ್ರಿ, ಬಡ್ಡೆ ಅಷ್ಟು ಹೊಡೆಯಲ್ರಿ. ಸೊ ಗಾಳಿ ಬೇಸಾಡ್ತಿರುತ್ತೆ ನಮಗೆ, ಸೊ ದಾಮಿ ಬರಲ್ಲ. ಈಗ ನಾವು ಮೊನ್ನೆ ಅಂದ್ರೆ ದಾರ ಹಾಕಿ ಬಿತ್ತಿದ್ವಿ, ಕೂರ್ಗಿನ ಬಿತ್ತಿದ್ರು ದಾರ ಹಾಕಿ ಬಿತ್ತಿದ್ರು. ಸ್ವಲ್ಪ ಸೀಡ್ ರೇಟ್ ನೋಡಿ ಇಟ್ಕೊಂಬೇಕ್ರಿ. ಒಂದು ಭೂಮಿ ಭಾಳ ಕಸವೈತಪ್ಪ ಅಂದ್ರೆ ಒಂದು ಆರು ಕೆ ಜಿ ಸಾಕದು ಬೀಜ, ಇಲ್ಲ ಸ್ವಲ್ಪ ಆಯ್ತಾ ಎಂಟರಿಂದ ಹತ್ತು ಕೆ ಜಿ ಬೇಸ್ ಗಾಳಿ ಆಡ್ದಷ್ಟು ನಿಮಗೆ ದಾಮಿ ರೋಗ ಕಡಿ ಕಡಿಮೆ ಇರುತ್ತೆ. ಇನ್ ಕೇಸ್ ಬಂತಂದ್ರೆ ದಶಪರ್ಣಿ ಕಷಾಯ ಬಿಡ್ರಿ. ಮತ್ತೇನೋ ರೋಗ ಪಾಗ ಕಾಣ್ತಪ್ಪ ಅಂದ್ರೆ ಸ್ವಲ್ಪ ಅದಕ್ಕೆ ಹುಳಿ ಮಜ್ಜಿಗೆ ಹಾಕ್ಕೊಂಡು ಮಾಡ್ಕೊಂಡು. ನಾ ಮೊನ್ನೆ ಸುಗ್ಗಿಯಾಗ ಹದಿನೆಂಟು ಚೀಲ ಬರೀ ರಾಮಲಿಂಗ ಸಾವ್ಕಾರ ಅವ್ರ ಹತ್ರ ಫೋನ್ ಮಾಡ್ಕೊಂಡೇ ಬೆಳೆದೀನಿ. ನನಗೇನು ಗೊತ್ತಿಲ್ಲ ವ್ಯವಸಾಯದ ಬಗ್ಗೆ.
ಹ್ಞೂ ಇನ್ನೂ
Thank you. ಎರೆಹುಳ ಗೊಬ್ಬರ ಒಂದು ಮಾಡ್ಕೋರಿ.
ಇಲ್ಲಿಯ ತನಕ ವೀರೇಶ್ ಗೌಡರು ತಮ್ಮ ಅನುಭವವನ್ನು ವ್ಯಕ್ತಪಡಿಸಿದರು. ದಯವಿಟ್ಟು ಇನ್ನೊಂದು ವಿಷಯ ತಿಳಿಸ್ಬೇಕಂದ್ರೆ, ನಾವು ಸಾವಯವ ಕೃಷಿಕರ ಸಂಘ ಅಂತ ಒಂದು ವಾಟ್ಸಪ್ ಗ್ರೂಪ್ ಮಾಡಿದ್ದೀವಿ. ಆ ವಾಟ್ಸಪ್ ಗ್ರೂಪ್ಗಳಲ್ಲಿ ತಮ್ಮ ವಾಟ್ಸಪ್ ನಂಬರನ್ನು ನೋಂದಾಯಿಸಿಕೊಳ್ಳಿ. ಯಾಕಂದರೆ ಈಗ ಬಹಳಷ್ಟು ಮಂದಿಗೆ ವಿಚಾರಗಳನ್ನೆಲ್ಲ ಸಮಯದ ಅಭಾವ ಇದೆ. ಹಂಗೇನಾದರೂ ನಾವು ನೇರವಾಗಿ ಸಂಪರ್ಕನೂ ಮಾಡ್ಬೋದು, ಇಲ್ಲ ವಾಟ್ಸಪ್ನಲ್ಲಾದರೂ ಸಂಪರ್ಕ ಮಾಡಲಿಕ್ಕೆ ಅನುಕೂಲ ಆಗುತ್ತೆ. ದಯವಿಟ್ಟು ಇಲ್ಲಿರ್ತಕ್ಕಂಥ ಎಲ್ಲ ರೈತ ಬಂಧುಗಳು ವಾಟ್ಸಪ್ ಗ್ರೂಪ್ಗೆ ತಮ್ಮ ವಾಟ್ಸಪ್ ನಂಬರನ್ನು ನೋಂದಾಯಿಸಿಕೊಳ್ಳಿ ಅಂತ ಹೇಳ್ತಾ, ಈಗ ಶ್ವೇತಾ ಮೇಡಮ್ ಅವರು.